ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನಾನು Chakravathi sulibele ಹೆಂಗ್ ಪುಂಗ್ಲಿ ಇವನ ಬಗ್ಗೆ ವಿಡಿಯೋ ಮಾಡಿದ ಮೇಲೆ ಅದು ಇಷ್ಟೊಂದು ದೊಡ್ಡ ಸಂಚಲನ ಮೂಡಿಸುತ್ತೆ, ಅದು ದೇಶ ವಿದೇಶಕ್ಕೆಲ್ಲ ಪ್ರಚಾರ ಆಗುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ. ಇದು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಗಿದೆ. ನಿಮ್ಗೆ ಹೇಳ್ತಾ ಹೋಗ್ತೀನಿ, ಉಗಾಂಡದಲ್ಲಿ, ಚಂದ್ರಲೋಕದಲ್ಲಿ, ಕೈಲಾಸ ಪರ್ವತದಲ್ಲಿ ಎಲ್ಲೆಲ್ಲೋ ವೈರಲ್ ಆಗ್ತಾ ಇದೆ ಅಂತಿದ್ದು. ಆಮೇಲೆ ನನಗೆ ಉಗಾಂಡದಲ್ಲಿರುವ ನನ್ನ ಕಜಿನ್ ಸಿಸ್ಟರ್ ಎಲ್ಲ ಫೋನ್ ಮಾಡಿ ಬೇರೆ ಬೇರೆ ಮಾಹಿತಿಗಳು ಕೊಟ್ಟಿದ್ದಾರೆ. ಬಹಳ ಪ್ರಮುಖವಾಗಿ ಅವ್ರು ಕೊಟ್ಟಂಥ ಮಾಹಿತಿಗಳಲ್ಲಿ ನಂಗೆ ಒತ್ತಿ ಒತ್ತಿ ಹೇಳಿದ್ದಾರೆ, ಹೇಳಲೇಬೇಕು ಅಂತ ಹೇಳ್ಬಿಟ್ಟು. ಇವರು ಊಟದ ಬಗ್ಗೆ ಮತ್ತು ಒಂದು ಬ್ರಾಹ್ಮಣನ ಕೊಲೆ ಬಗ್ಗೆ, ಪಶ್ಚಾತ್ತಾಪನೇ ಇಲ್ಲ ಈತನಿಗೆ, ಕೊಲೆ ಬಗ್ಗೆ ಹೇಳಿದ್ದಾರೆ. ಭಾಳ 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 ಪ್ರಮುಖವಾಗಿ ಕನಕನಡೆ ಬಗ್ಗೆ, ಕನಕನಡೆ ಇದೆಯಲ್ಲ ಈ ವಿಚಾರದಲ್ಲಿ ಊಟದ ಬಗ್ಗೆ ಮತ್ತು ಈ ಮಹಾಪುರುಷ ಓದಿದ ಕಾಲೇಜು. ನೀವು ಕೇಳ್ಬೋದು, ಇಷ್ಟೆಲ್ಲ ಭಾಷಣ ಮಾಡುವ, ಇಷ್ಟೆಲ್ಲ ಸಾವಿರ ಮೇಲೆ ದ್ವೇಷ ಮಾಡೋ ಮನುಷ್ಯ ಎಲ್ಲಿ ಓದಿರ್ಬೋದು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ನೋಡ್ತಾ ಹೋಗೋಣ. ಒಂದು ತಿಳ್ಕೊಬಿಡಿ, ಇವರು ನನ್ನ ದೈವಜ್ಞ ಬ್ರಾಹ್ಮಣ ಅಂತ ಹೇಳಿದ್ರಲ್ಲ, ಅದು ನಿಜವಾಗ್ಲೂ ಸಹ ತುಂಬ ಒಂದಷ್ಟು ಅನುಕೂಲಸ್ಥರಿದ್ದಾರೆ, ಒಳ್ಳೆ ವ್ಯಾಪಾರ ಮಾಡ್ತಾರೆ, ಸರಿನಾ? ಇವನು ಅದು ಹೆಂಗೆ ತಪ್ಪಿ ಹುಟ್ಬಿಟ್ನೋ ಗೊತ್ತಿಲ್ಲ ಆ ಸಮುದಾಯದಲ್ಲಿ, ಇವನು ಅದು ಹೆಂಗೆ ಈ ದೊಡ್ಡ ಅಯೋಗ್ಯ ಇವನು, ಅದು ಹೆಂಗೆ ಹುಟ್ಟುತ್ತಾ ಅಂತ ಗೊತ್ತಿಲ್ಲ. ಇರಲಿ, ದೇವರಾಜ ಅರಸೂರ ಕಾಲದಲ್ಲಿ HG Havanur ವರದಿ ಅಂತ ಗೊತ್ತಲ್ಲ, ವರದಿ ಹಾವನೂರು ಕಮಿಷನ್ ಭಾಳ ಫೇಮಸ್ಸು. ಅವರ ಕಮಿಷನ್ ಕೊಟ್ಟಂಥ ವರದಿ ಪ್ರಕಾರ ಬ್ರಾಹ್ಮಣರಲ್ಲಿ ಇಬ್ಬರು OBC ಬರ್ತಾರೆ, 2A category ಬರ್ತಾರೆ ಇಬ್ಬರು. ಒಂದು ವಿಶ್ವಬ್ರಾಹ್ಮಣ ಅಂತ ಹೇಳ್ಬಿಟ್ಟು ವಿಶ್ವಬ್ರಾಹ್ಮಣ, ಇನ್ನೊಂದು ಬಂದ್ಬಿಟ್ಟು ದೈವಜ್ಞ ಬ್ರಾಹ್ಮಣ. ಇವರಿಬ್ಬರು ಸಹ OBC ಮತ್ತು 2A ಬರ್ತಾರೆ. ಈ ದೈವಜ್ಞ ಬ್ರಾಹ್ಮಣರ ಮನೆ ಮಾತು ಕೊಂಕಣಿ. ಅರ್ಥ ಆಯ್ತಾ ನಿಮಗೆ? ಸೂಲಿಬೆಲೆ ಹೆಸರು ಎಷ್ಟೋ ಜನ ತಪ್ಪು ತಿಳ್ಕೊಂಡಾರೆ. ಸೂಲಿಬೆಲೆ ಇಲ್ಲಿ ಹೊಸಕೋಟೆ ಇದೆಯಲ್ಲ, ಇವನ ಊರಲ್ಲ ಅದು, ಇವನ ಊರಲ್ಲ. ಯಾಕಂದ್ರೆ ನಾವು ಎಷ್ಟೇ ವರ್ಷ ಆಗಲಿ ಎಲ್ಲೇ ಇರಲಿ, ಜಗತ್ತಿನ ಯಾವುದೇ ಮೂಲೆಗೆ ಹೋಗಲಿ, ನಮ್ಮ ನಮ್ಮ ಹುಟ್ಟಿದ ಊರಿನ ಹೆಸರನ್ನು ಯಾವತ್ತೂ ಬಿಡಲ್ಲ ನಾವು, ಅಲ್ವಾ? ಬಿಡಲ್ಲ. ಆದರೆ ಇವನು ಸುಳ್ಳು ಹೇಳ್ತಾವನೆ. ಇವನು ಪೂರ್ತಿ ಹೆಸರು ಏನು ಗೊತ್ತಾ? ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಈಗಲೂ. ಇವನು ಜಾತಿ ಯಾವ್ದು ಎಷ್ಟು ಜನ ಗೊತ್ತಿರಲಿಲ್ವಲ್ಲ, ಹಂಗೆ ಇವನು ಪೂರ್ತಿ ಹೆಸರೇ ಗೊತ್ತಿರಲಿಲ್ಲ. ಮಿಥುನ್ ಚಕ್ರವರ್ತಿ ದೇವಿದಾಸ್ ಶೇಟ್ ಅಂತ ಹೇಳಿ. ಏನು ಹೇಳಿ? ಮಿಥುನ್ ಚಕ್ರವರ್ತಿ ದೇವಿದಾಸ್ ಶೇಟ್ ಇವನ್ ಪೂರ್ತಿ ಹೆಸರು. ಮತ್ತೆ ಇವನು ಓದಿದ್ದಿದೆಯಲ್ಲ, ನೀವು ಇನ್ನೂ ಮಜಾ ಇದೆ ನೋಡಿ, ಇನ್ನು ಎಲ್ಲಿ ಓದ್ದ ಅಂತ ಹೇಳ್ಬಿಟ್ಟು. ಅದನ್ನು ಅದೇ ಹೇಳಿದ್ನ, ಉಗಾಂಡದಲ್ಲಿರುವ ನಮ್ಮ ಕಜಿನ್ ಸಿಸ್ಟರ್ ಕೊಟ್ಟಂತ ಮಾಹಿತಿ ಇದು. ಇವನು ಓದಿದ್ದು ಅಂಜುಮಾನ್ ಆ ಮಿ ಇ ಮುಸಲ್ಮಾನ್ ಇಂಜಿನಿಯರಿಂಗ್ ಕಾಲೇಜ್, ಭಟ್ಕಳ. ಇನ್ನೊಂದ್ಸಲ ಹೇಳ್ತೀನಿ ಬೇಕಾದ್ರೆ, ಶುದ್ಧ ಇದೆಯಲ್ಲ ಹೆಸರು ಅದು. ಇವನ ಹೆಸರು ಹೆಂಗಿದೋ ಹಂಗೆ ಈ ಸಾಬ್ರ ಸ್ಕೂಲು ಹಂಗೆ ಇದೆ, ಅಂಜುಮಾನ್ ಆ ಮಿ ಇ ಮುಸಲ್ಮಾನ್ ಇಂಜಿನಿಯರಿಂಗ್ ಕಾಲೇಜ್. ಅಲ್ಲಿ ಓದಿದ್ದು, ಇಂಜಿನಿಯರಿಂಗ್ ಓದಿದ್ದೀನಿ ಅಂತ ಹೇಳ್ತಾನೆ. ಅದು ಎಷ್ಟು ಓದಿದ್ನ ಗೊತ್ತಿಲ್ಲ, ಎಷ್ಟು ವಿದ್ಯೆ ತಲೆಗತ್ತು ಅಂತ ಗೊತ್ತಿಲ್ಲ ಅವನಿಗೆ. ಯಾಕೆಂದ್ರೆ ಇವನ್ ಗುರು ನರೇಂದ್ರ ಮೋದಿಯವರು ಸಹ ನಮ್ಮ ಓದಿರೋದಕ್ಕೆ ಏನು ಓದಿದೆ ಏನು ಕತೆ ಯಾವುದಕ್ಕೂ ದಾಖಲೆ ಕೊಡಲ್ಲ, ಅವ್ರೇನು ಓದ್ಯಾರೆ ಅಂತ ಗೊತ್ತಿಲ್ಲ. ಹಂಗಾಗಿ ಇವಂದು ಅಷ್ಟೇನೆ, ಇವನು ತಲೆ ಮೇಲೆ ಹೊಂಟೋಯ್ತೋ ತಲೆ ಒಳಗೆ ಹೋಗ್ತೋ ಒಂದೂ ಅರ್ಥ ಆಗಿಲ್ಲ.
ನಾನು ಅದು ಅವಾಗಲೇ ಹೇಳಿದೆ, ನಮ್ಮ ಉಗಾಂಡದಲ್ಲಿರುವ ಕಜಿನ್ ಸಿಸ್ಟರು ಒಂದಷ್ಟು ಮಾಹಿತಿಗಳು ಕೊಟ್ಟರೆ ಅಂತ. ಇವರ ಊಟದ ಬಗ್ಗೆ, ಇವ್ರ ಊಟ ಇದೆಯಲ್ಲ ಎಷ್ಟು ಫೇಮಸ್ ಅಂದರೆ ನೀವು ನಂಬಲ್ಲ. ಉಗಾಂಡದಲ್ಲಿ ಹಲವಾರು ಹೋಟ್ಲ್ಗಳಲ್ಲಿ ಇವರು ನಾನ್ ವೆಜ್ಜು ತರತರವಾದ ನಾನ್ ವೆಜ್ಜು ಭಾಳ ಫೇಮಸ್ಸೇ, ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಅಂತೆ. ಈ ಜಪಾನಲ್ಲಿ ಒಂದು ಮೀನಿದೆಯಂತೆ, ಅದು ಹಸಿ ಮೀನನ್ನೇ ಸಾಲಿಡ್ ಥರ ಅದಕ್ಕೆ ಪೆಪ್ಪರ್ ಪೌಡರ್ ಎಲ್ಲ ಕೊಡ್ತಾರಂತೆ. ಅದನ್ನು ಮಾಡೋನ್ಗೆ ಮತ್ತು ಮಾರೋನ್ಗೆ ಇಬ್ರಿಗೂ ಲೈಸೆನ್ಸ್ ಬೇಕಂತ. ಮಾಡೋನ್ಗೂ ಬೇಕು, ಮಾರೋನ್ಗೂ ಬೇಕು. ಯಾಕೆಂದ್ರೆ ಒಂದು ವಿಷದ ಭಾಗ ಇರುತ್ತೆ, ಅದು ಕ್ಲೀನಾಗಿ ತೆಗೆದಿಲ್ಲ ಅಂದರೆ ನೀವು ಕೈ ತೊಳೆದ್ರೊಳಗೆ ಸತ್ತೋಗ್ಬಿಡ್ತಾರಂತೆ. ಅದು ಅಷ್ಟೇ ಟೇಸ್ಟ್ ಅಂತಿದ್ದು. ಆ ಥರದಲ್ಲಿ ಅದನ್ನ ಮೀರಿಸಿದೆ ಅಂತ ಹೇಳ್ತಾರೆ. ಇವರ ದೈವಜ್ಞ ಬ್ರಾಹ್ಮಣರ ಊಟದ ಅದು ನಾನ್ ವೆಜ್ ಇದೆಯಲ್ಲ, ನಾನ್ ವೆಜ್ ಊಟ ಜಗತ್ತಿನಾದ್ಯಂತ ಮೂಲೆ ಮೂಲೆಗೆ ಪಸರಿಸಿದೆ. ಅದರಲ್ಲಿ ಉಗಾಂಡದಂತೂ ತುಂಬ ಫೇಮಸ್ ಆಗಿದೆ ಅಲ್ಲಿ, ಅರ್ಥ ಆಯ್ತಾ? ಮತ್ತೆ ಇವರು ಚಿನ್ನದ ಕೆಲಸ ಮಾಡ್ತಾರೆ, ತುಂಬ ಅನುಕೂಲಸ್ಥರು, ಅದರಲ್ಲಿ ಎರಡನೇ ಮಾತೆಲ್ಲ. ನಾನು ಅವಾಗಲೇ ಹೇಳಿದೆ, ಇವು ಸೂಲಿಬೆಲೆಯ ಬಹಳ ಪ್ರಸಿದ್ಧವಾದ ಎರಡು ಘನಘೋರವಾದ ಎರಡು ಕೃತ್ಯಗಳು, ಎರಡು ಕೆಲಸಗಳು ಮರೆಯೋಕೆ ಆಗಲ್ಲ. ಒಂದು ಬ್ರಾಹ್ಮಣರ ಕೊಲೆ. ಯಾವ್ದು ಹೇಳಿ? ಗೌಡ ಸಾರಸ್ವತ ಬ್ರಾಹ್ಮಣ ವಿನಾಯಕ ಬಾಳಿಗ ಈತನ್ನ ಕೊಲೆ ಮಾಡಿಸಿದ್ಯಲ್ಲ, ಇವತ್ತಿಯೂ ಸಹ ಆತನ ಬಾಳಿಗನ ಆತ್ಮ ಇವ್ನು ಸುತ್ತ ಸುತ್ತ ಇದೆ, ಇವ್ನು ಸುತ್ತ ಪೆಂಡಂಬೂತು ಥರ ಸುತ್ತ ಇದೆ, ಬಿಟ್ಟಿಲ್ಲ. ಎಲ್ಲೋದ್ರೂ ಪ್ರತ್ಯಕ್ಷ ಆಗುತ್ತೆ, ಎಲ್ಲೇ ಹೋದ್ರೂ ಪ್ರತ್ಯಕ್ಷ ಆಗುತ್ತೆ. ಹೆಂಗ್ರೆ ಸಹಿಸ್ಕೋತಾನೆ ರೀ ಒಬ್ಬ ಬ್ರಾಹ್ಮಣನ ಅವನು ಒಂದು ಜೀವನ ಕೊಲೆ ಮಾಡಿಸಿದಂಥವನು, ಅವನಿಗೆ ಸಪೋರ್ಟ್ ಮಾಡಿದಂಥವನು ಹೆಂಗ್ರಿ ಮನುಷ್ಯನಾಗ ಭೂಮಿ ಮೇಲೆ ಓಡಾಡ್ತಾನೆ? ಮತ್ತು ಇನ್ನೊಂದು ಬಹಳ ಪ್ರಮುಖವಾದ್ದು ನಿಮಗೆ ಕನಕ ನಡೆ ಗೊತ್ತಲ್ಲ. ಉಡುಪಿಗೆ ಹೋದ್ರಲ್ಲಪ್ಪ, ಅಂಬೇಡ್ಕರ್, ಕುವೆಂಪು ಅವರ, ಬುದ್ಧನ, ಒಟ್ಟಾರೆ ಮನುಷ್ಯತ್ವದಲ್ಲಿ ನಂಬಿಕೆ ಇರುವ ತುಂಬ ಜನ ನಾವು ಮನುಷ್ಯರಪ್ಪ. ಉಡುಪಿಯಲ್ಲಿ ಯಾರಿಗೆ ಈ ಮಾಧ್ವ ಸಂವಿಧಾನದವ್ರಿಗೆ ಹೋಗಿ ಹೇಳ್ತಾರೆ, ನಾವು ನಿಮ್ಮಂಗೆ ಮನುಷ್ಯರು, ಬನ್ನಿ ಒಪ್ಕೊಳ್ಳೋಣ, ಚೆನ್ನಾಗಿರೋಣ, ಖುಷಿ ಪಡೋಣ ಅಂತೇಳಿ ಇಲ್ಲಿಂದ ಹೋಗ್ತಾರೆ. ಅವ್ರು ಬಂದ್ರು ಅಂತ ಹೇಳ್ಬಿಟ್ಟು ಮನುಷ್ಯ ತಾನೇ ಅವರು. ನಾಯಿನ ಒಳಗಡೆ ಬಿಟ್ಕೋತೀರಾ, ಬೆಕ್ಕಿನ ಒಳಗಡೆ ಬಿಟ್ಕೋತೀರಾ, ಆದ್ರೆ ಮನುಷ್ಯರಲ್ವೇನ್ರಿ ಅವರು? ಬಂದು ಅಲ್ಲಿಗೆ ರಥಬೀದಿಯಲ್ಲಿ ನಡೆದಾಡಿದ್ರು ಅಂತ ಹೇಳ್ಬಿಟ್ಟು, ಅಲ್ಲ ಒಬ್ರು ಇನ್ನೊಬ್ಬ ತಾತಪ್ಪ ಇದ್ರಲ್ಲ, ಗೊತ್ತಲ್ಲ ನಿಮ್ಗೆ ಯಾರು ಅಂತ ಹೇಳ್ಬಿಟ್ಟು, ದಲಿತರ ಕೆರೆಗೆಲ್ಲ ಹೋಗ್ತಿದ್ರು, ಪಾತ್ಪೂಜೆ ಮಾಡಿಸ್ಕೊತಿದ್ರು. ದಲಿತರಂತಾನೆ ಇವರು ಕರ್ಕೊಬರ್ಬೇಕಾಯ್ತು, ಇವರೇ ದಲಿತರ ಕೆರೆಗೆ ಹೋಗಿ ಪಾತ್ಪೂಜೆ ಮಾಡಿಸ್ಕೊಂಡು ರಾತ್ರಿ ಬಂದು ಗಂಜಲ ಕುಡಿತಾ ಇದ್ರು, ಶುದ್ಧಿ ಮಾಡ್ಕೊಂಡ್ಬಿಡ್ತಿದ್ರು. ಕೊನೆಗೆ ಇವರು ಅರಣಿ ಆಪರೇಷನ್ ಆಗಿದೆ ಎಲ್ಲಿ ಗೊತ್ತಾ ನಿಮ್ಗೆ? ಇವ್ರು ಯಾರು ದಿನನಿತ್ಯ ಕನ್ವರ್ಟ್ ಮಾಡ್ತಾ ಇದಾರೆ, ನಮ್ಮ ಧರ್ಮನ ನಮ್ಮ ಜಾತಿನ ಹಾಳು ಮಾಡ್ತಾ ಇದಾರೆ, ಹಿಂದೂಗಳನ್ನೆಲ್ಲ ಕನ್ವರ್ಟ್ ಮಾಡ್ತಾವ್ರೆ ಅಂತ ಬೊಗಳ್ತಿದ್ರಲ್ಲ ಕ್ರಿಶ್ಚಿಯನ್ರು. ಅದೇ ಒಂದು ಕ್ರಿಶ್ಚಿಯನ್ರ ಯಾವುದು ಕ್ರಿಶ್ಚಿಯನ್ ಹಾಸ್ಪಿಟಲ್ಲೇ ಇವ್ರಿಗೆ ಅರಣಿ ಆಪರೇಷನ್ ಆಗಿದೆ ಅಂತ ಕೇಳ್ಪಟ್ಟೆ. ಸವಲತ್ತೆಲ್ಲ ಬೇಕು, ಹಿಂದ್ಗಡೆ ಬಂದು ಬಾಯಿ ಬಂದ ಬೈಯೋದು. ಓದಕ್ಕೆ ಸಾಬ್ರ ಸ್ಕೂಲ್ ಬೇಕು, ಇಲ್ಲಿ ಬಂದು ಸಾಬ್ರ ಮೇಲೆ ಬೈಯೋದು. ನಿಮಗೆ ಚಿಕಿತ್ಸೆ ಪಡೆಯೋಕ್ಕೆ ಕ್ರಿಶ್ಚಿಯನ್ಸ್ ಹಾಸ್ಪಿಟಲ್ ಬೇಕು, ಇಲ್ಲಿ ಬಂದು ಬಾಯಿ ಬಂದ ಬೈಯೋದು. ಇದು ಎಂಥದ್ರ ಇಬ್ಬದಿಗೆ ನೀತಿದು? ಆ ತಾತಪ್ಪ ಇವ್ರು ಸೇರ್ಕೊಂಡು ಹೆಂಗಿದ್ರು ಇವ್ನು OBC ಅಲ್ವಾ ಅವರು, ಇವ್ರು ಬಾಸ್ಗಳಲ್ವ ಅವರು, ಯಾರು ಮಾಧ್ವ ಸಂವಿಧಾನದವರು ಈತನಿಗೆ ಸಗಣಿ ಕೊಟ್ಟು ಪರಕೆ ಕೊಟ್ಟು ಕೀಳ್ ಮಾಡಪ್ಪ ರಥಬೀದಿನ ಅಂತ ಬಿಟ್ಬಿಡ್ತಾರೆ. ಪೊಲೀಸರು ಪರ್ಮಿಷನ್ ಕೊಡಲ್ಲ. ಆದರೂ ಹೆಂಗೋ ಸೇರ್ಕೊಂಡು ಇವನ ಯುವ ಬ್ರಿಗೇಡ್ ಎಲ್ಲರನ್ನೂ ಕರ್ಕೊಂಡು ಒಂದಷ್ಟು ಕ್ಲೀನ್ ಮಾಡಕ್ಕೆ ಹೋಗ್ತಾನೆ, ಅಲ್ಲಿಯೂ ತಂದಿಕ್ಕಕ್ಕೆ ಹೋಗ್ತಾನೆ, ಕನಕೂರಿಗೂ ಫಿಟ್ಟಿಂಗ್ ಇಡೋದು. ಇಲ್ಲಿ ನೋಡ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಅಯೋಗ್ಯ ಅಂತ ಬೈತಾನೆ. ರೀ, ನಮ್ಮ ಖರ್ಗೆ ಅಂದ್ರೆ ರಾಜಕಾರಣನೇ ಮತ್ತೊಬ್ಬರು ಮುಗ್ದೊಬ್ರು. ಆಮೇಲೆ ರೀ, ಸಾವಿರಾರು ವರ್ಷದಿಂದ ತುಳಿತಕ್ಕೊಳಪಟ್ಟಂತ ಜನಾಂಗದಲ್ಲಿ ಬಹಳ ರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದಂಥ ಒಂದು 80ರ ಹಿರಿಯ ಜೀವ ರೀ, 80ರ ಹಿರಿಯ ಜೀವ ಅಲ್ವಾ ಮಲ್ಲಿಕಾರ್ಜುನ್ ಖರ್ಗೆ. ಅಂಥವ್ರನ್ನ ಇವನು ಅಯೋಗ್ಯ ಅಂತ ಕರೆದು ಸಮರ್ಥನೆ ಮಾಡ್ಕೊಂಬಿಟ್ನಲ್ಲ. ನಾವ್ಯಾರು ನಮ್ಮಪ್ತಿರಿಗೆ ಬೈದ್ರೆ ಅಟ್ಲೀಸ್ಟ್ ದೂರದಿಂದ ಕಲ್ನಾರ ಹೊಡ್ಬಿಡ್ತೀವಿ, ಕಲ್ ತಾಂಡಾರ ಹೊಡೆದು ಹೊಡೆದ್ಬಿಡ್ತೀವಿ. ಅವ್ರ ಮಗ ಮಂತ್ರಿ ಆಗಿದ್ದಾನೆ, ಅದು ಹೆಂಗೆ ಸಹಿಸ್ಕೊಂಡು ಕೂತವನೋ ನಂಗೆ ಅಂತೂ ಗೊತ್ತಿಲ್ಲ. ಅದು ಹೆಂಗೆ ಸಹಿಸ್ಕೊಂಡು ಕೂತವನೋ ಪ್ರಿಯಾಂಕ ಖರ್ಗೆ, ನಾಚಿಕೆ ಆಗ್ಬೇಕು ಆ ಮನುಷ್ಯನಿಗೆ. ಇದು ಇವನ ಗನಂದಾರಿ ಕೊಡುಗೆ. ನಾನು ಅದಕ್ಕೆ ಹೇಳಿದ್ದು, ಇದನ್ನೆಲ್ಲ ಮಾಹಿತಿ ಕೊಟ್ಟಿದ್ದು. ಮತ್ತು ಇನ್ನೊಬ್ರು ಕಜಿನ್ ಸಿಸ್ಟರ್ ಇದ್ದಾರೆ ನಮಗೆ, ಕೈಲಾಸ ಪರ್ವತ ಗೊತ್ತಲ್ಲ, ನಮ್ಮ ನಿತ್ಯಾನಂದರು ಹೊಸ ದೇಶ ಮಾಡಿದ್ರಲ್ಲ, ಅವರು ಪಾಪ ಪಾತಾಳದ ಗಂಗೆಯಲ್ಲಿ ಕೂತ್ಕೊಂಡು ಮೆಡಿಟೇಷನ್ ಮಾಡ್ತಿದ್ರಂತೆ. ನನ್ನ ವಿಡಿಯೋಲೆಲ್ಲ ಕೇಳಿಸ್ಕೊಂಡು ಇಮ್ಮಿಡಿಯೇಟಾಗಿ ಎದ್ದು ಬಂದವರು ಪಟ್ಟಂತ ನಂಗೆ ಮೆಸೇಜ್ ಹಾಕಿದ್ರು, ತುಂಬ ಇದೆಯಪ್ಪ ಅಂತ ಹೇಳ್ಬಿಟ್ಟು. ಇನ್ನೂ ಇದೆ, ಇನ್ನೊಂದಷ್ಟು ನೀವು ನಕ್ಬಿಡ್ತಿರ್ಬೇಕಾರೆ ಚಂದ್ರಲೋಕದಿಂದ ಕಳಿಸಿದ್ದಾರೆ. ನಮ್ಮ ಕಜಿನ್ ಸಿಸ್ಟರ್ ಇದಾರಲ್ಲ ಒಬ್ರು, ಅವರು ಇವನ ಸುಳ್ಳುಗಳ ಬಗ್ಗೆ ಒಂದು ದೊಡ್ಡ ಪಟ್ಟಿ ಕಳಿಸಿದ್ದಾರೆ. ಅಲ್ಲಿ ಹೇಳಕ್ಕಾಗಲ್ಲ, ಅಲ್ಲಿ ಅದನ್ನ ಹೇಳ್ತೀನಿ ನಿಮಗೆ, ನಾಳೆ ಹೇಳ್ತೀನಿ ಅದನ್ನ. ಚಂದ್ರಲೋಕದಿಂದ ನೇರವಾಗಿ ಇವತ್ತು ಬೆಳಗ್ಗೆ ಫ್ರೆಶ್ ಆಗಿ ಬಂದಿದೆ, ಅದನ್ನು ಹೇಳ್ತೀನಿ ನಿಮಗೆ. ಆಮೇಲೆ ಕೊನೆಯದಾಗಿ ಒಂದಷ್ಟು ಕಾಮೆಂಟ್ಗಳು ಹಾಕ್ತಿರಲ್ಲ, ನಾನೇನೋ ಜೋರಾಗಿ ಹಾಕ್ಬಿಡ್ತೀರಾ ಬೇರೆನೋ ಹಾಕ್ತೀರಾ ಅಂತ ಕುತೂಹಲ ಆಗಿದ್ರೆ ಅದೇನೇ ನಿಮ್ಗೇನು ತಲೆ ಸಗಣಿ ಮುಟ್ಕೊಂಡಿದ್ಯಾ? ಏನು ನಿಮ್ಮ ಮೆದುಳು ಕಿತ್ತು ಜೋಬಲ್ಲಿ ಇಟ್ಕೊಂಡ್ರೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಲ್ಲ, ಅದೇನ ಏನು ಸಿಗುತ್ತೆ ನಿಮಗೆ? ಬಾಂಗ್ಲಾದೇಶದ ಹಿಂದೂಗಳ ಕತೆ ಹೇಳು, ಪಾಕಿಸ್ತಾನದಲ್ಲಿ ಹೇಳು, ಏನಲ್ಲಿ ಬೇರೆ ಯೋಚನೆ ಮಾಡೋಕ್ಕೆ ಬರಲ್ವ ನಿನಗೆ? ಯೋಚನೆ ಮಾಡೋಕ್ಕೆ ಬರಲ್ವನ್ನಪ್ಪ? ಅಲ್ಲಪ್ಪ, ಬಾಂಗ್ಲಾದೇಶದ ಯಾರು ಕೇಳಬೇಕು? ರೀ, ಇಂದಿರಾ ಗಾಂಧಿ ಎಂತ ಏನೋ ದುರ್ಗಿ ಅಂತ ಕರೆದು ಯಾರಪ್ಪ? ವಾಜಪೇಯಿ ಅವ್ರು ತಾನೆ, ದುರ್ಗಿ ತರನೇ. ಎಂತ ಗಟ್ಸ್ ಅಂದ್ರೆ ಒಬ್ಬ ಹೆಣ್ಮಗಳು, ನೀವು ಹೆಣ್ಣು ಅಂದ ತಕ್ಷಣ ತಲೆ ಬೋಳಿಸಿ ಮೂಲೆ ಕುರ್ಸಿರಲ್ಲಪ್ಪ ಗಂಡ ಸತ್ಬಿಟ್ಟು, ಹೆಣ್ಣು ಅಂದ ತಕ್ಷಣ ಬರೀ ಬೋಕ್ ಉಪಯೋಗಿಸ್ಕೊಂಡಿರಲ್ಲ. ಅದೇ ಇಂದಿರಾ ಗಾಂಧಿ ಹೆಣ್ಮಗಳು ಪಾಕಿಸ್ತಾನ ಒಡೆದು ಎರಡು ಭಾಗ ಮಾಡಿ ಬಾಂಗ್ಲಾದೇಶ ಮಾಡಿಕೊಟ್ಟು, ಬಾಂಗ್ಲಾದೇಶಕ್ಕೂ ರಾಷ್ಟ್ರಗೀತೆ ನಮ್ಮ ದೇಶದ ಮಹಾಕವಿ ರವೀಂದ್ರನಾಥ್ ಠಾಗೂರ್ ಅವರು ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ರಾಷ್ಟ್ರಗೀತೆ ದೇಶ ಮಾಡಿಕೊಟ್ಲು. ನೀವೇನು ಕಿಚ್ತಾ ಇದ್ರಾ? ಇಲ್ಲೆಲ್ಲ ಸುಮ್ಮನೆ ಹಲಿತಿರಲ್ಲಪ್ಪ ಈ ರವಿಯವರು, ಇವ್ರ ಮಕ್ಕಳು, ಯತ್ನಾಳು, ಮತ್ತೆ ಇವ್ರು ಏನು ಹೇಳ್ತಾರೆ ನಿಮಗೆ, ಬಾಂಗ್ಲಾದೇಶ ಹಿಂದೂಗಳ ಕತೆ, ಹಿಂದೂಗಳ ಕತೆ ಅಂತ ಹೇಳ್ಬಿಟ್ಟು. ಅಲ್ಲಿ ಯಾರೋ ಇನ್ನೂ ಚಿನ್ಮಯಿ ಕೃಷ್ಣ ದಾಸ್ ಅಲ್ವಾ, ಚಿನ್ಮಯಿ ಕೃಷ್ಣದಾಸ್ನ ಅರೆಸ್ಟ್ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ? ದೇಶದ್ರೋಹದ ಕೆಲಸ ಅರೆಸ್ಟ್ ಮಾಡಿದ್ದಾರೆ. ಈ ಒಂದು 50 ಜನ ಹೋಗ್ಬಿಟ್ರೆ ಆಯ್ತಪ್ಪ, ಗಡಿ ದಾಟ್ಕೊಂಡು ಹೋಗಿ ಮಗಂದು ಇಂದಿರಾ ಗಾಂಧಿ ಒಬ್ಬ ಹೆಣ್ಣುಮಗಳು ದೇಶ ತುಂಡರಿಸಿ ಬಾಂಗ್ಲಾದೇಶ ಮಾಡಿದ್ಲು. ನೀವು 50 ಜನ ಹೋಗ್ರಪ್ಪ, ಕರ್ಕೊಂಡೋಗಿ ರವಿಯವ್ರ ಮಗನ್ ಕರ್ಕೊಂಡೋಗಿ, ಯತ್ನಾಳ ಮಗನ್ ಕರ್ಕೊಂಡೋಗಿ, ಶೋಭಾ ಕರಂದ್ಲಾಜೆ ಅವ್ರ ಮಕ್ಕಳಂತೂ ಇಲ್ಲ, ಸಂಬಂಧಿಕರನ್ನ ಕರ್ಕೊಂಡೋಗಿ, ಒಂದಷ್ಟು ಜನ ಕರ್ಕೊಂಡೋಗಿ ಇಲ್ಲಿಂದ ಹೋಗಿ ಗಡಿ ದಾಟ್ಕೊಂಡು ಹೋಗಿ, ನೀವು ಸುಮ್ಮನೆ ಹೋಗಿ ನಡೆದಾಡ್ರೆ ಸಾಕಪ್ಪ, ಎಲ್ಲ ಊಷ್ಟಾಗೋಗ್ಬಿಡ್ತಾರೆ. ಅಯ್ಯೋ ಮಂಗನ ಮಕ್ಕಳ, ಫಸ್ಟ್ ಯೋಚನೆ ಮಾಡ್ರಲ್ಲಿ, ಬಾಂಗ್ಲಾದೇಶಕ್ಕೆ ಪಾಕಿಸ್ತಾನಕ್ಕೆ ಕರೆಂಟ್ ಎಲ್ಲಿಂದ ಹೋಗುತ್ತೆ?
ಎಲ್ಲಿಂದ ಹೋಗುತ್ತಪ್ಪ? ಛತ್ತೀಸ್ಗಢದಿಂದ ನಾವು ಹೋಗೋದು. ಛತ್ತೀಸ್ಗಢದಿಂದ ಅದಾನಿದೆ ಕರೆಂಟ್ ಹೋಗೋದು. ಕಟ್ ಮಾಡ್ಸಕ್ಕೆ ಹೇಳ್ರಪ್ಪ ನಿಮ್ಮ ಮೋದಿ ಅಮಿತ್ ಶಾ ಹೇಳಿ ಕರೆಂಟ್ ಕಟ್ ಮಾಡ್ಸಿ ಅಂತ ಹೇಳಿ ನೋಡೋಣ, ಮೀಟ್ರ್ ಇದ್ರೆ ಆಗುತ್ತಾ? ಬಾಂಗ್ಲಾದೇಶಕ್ಕೆ ಗಡಿ ಒಳಗೆ ಹೋಗ್ಬಿಟ್ರೆ ಒದ್ದೋಡ್ಸ್ಬಿಡ್ತಾನೆ ಅದಾನಿ. ಅದೇ ಮೊನ್ನೆ ಎಲ್ಲ ಅವ್ನ ಕಳ್ಳ ಕೆಲಸ ಎಲ್ಲ ಬೈಲಾದ್ಮೇಲೆ ಮಾತಾಡೋಕೆ ಶುರು ಮಾಡಿದ್ಮೇಲೆ ನಿಂತ್ಬಿಟ್ರಲ್ಲ ನೀವೆಲ್ಲ ಪರವಾಗಿ, ಓ ಅದಾನಿ ಅದಾನಿ ಅನ್ಕೊಂಡು ಅವನೇ ಕರೆಂಟ್ ಕೊಡೋದಲ್ಲಿ ನೀವು ಅಲ್ಲಿ ಹೋದ್ರೆ ಒದ್ದೋಡಿಸ್ತಾನೆ. ಮತ್ತೆ ಇಷ್ಟೆಲ್ಲ ಕತೆ ಹೊಡಿತೀರಾ. ನಮ್ಮ ಸರ್ವಜ್ಞ ಒಂದು ವಚನ ಇದೆ ಅಲ್ವಾ, ಏನಂತ ಇದೆ? ಓದದೆ ಬರೆಯುವವನ, ಕರೆಯದೆ ಬರುವವನ, ಬರಿಗಾಲಲ್ಲಿ ನಡೆಯುವವನ. ಮುಂದಕ್ಕೆ ನೀವೇ ಫೀಲ್ ಮಾಡ್ಕೊಳ್ಳಿ. ಪಾಕಿಸ್ತಾನ್ಗೆ ಯಾರು ಹೋಗಿದ್ರು? ಬಿರಿಯಾನಿ ತಿನ್ನಕ್ಕೆ ಹೋಗಿದ್ರಲ್ವಾ? ಸಖತ್ತಾಗಿದೆ ಸಾಬ್ರಿ ಬಿರಿಯಾನಿ ಅಂತ. ಯಾರು ಹೋಗಿದ್ರು? ನಾವು ಗೆದ್ವಾ? ನಾಚಿಕೆ ಆಗಲ್ಲ ಅಂದ್ರಲ್ಲಿ. ದಯವಿಟ್ಟು ಕಮಿಟ್ ಮಾಡುವಾಗ ಬೇರೆ ಹತ್ರ ಯೋಚನೆ ಮಾಡಿ, ಸ್ವಲ್ಪ ಬೇರೆ ಬೇರೆ ಯೋಚನೆ ಮಾಡಿ. ನೀವು ಒಳ್ಳೆ ರೀತಿ ಹಾಕಿದ್ರೆ ಅದು ನಮಗೂ ಯೋಚನೆ, ನಮಗೆ ಕೆಲಸ ತಲೆ ಕೆಲಸ ಕೊಟ್ಟರೆ ಹೊಸ ದಿನ ಬರುತ್ತೆ. ಈ ಅಳಸ್ಲು ಕೆಲಸಕ್ಕೆ ಬಾರದಿರೋದು ಬಾಂಗ್ಲಾದೇಶ ಅಂತೆ, ಹಿಂದೂಗಳಂತೆ ಹತ್ಯೆ ಆಗ್ತಾ ಇದೆಯಂತೆ. ಪ್ರಧಾನಿ ಕೆಲಸ ರೀ ಅದು. ನೀವು ಹೋಗ್ರಪ್ಪ ಕುತ್ಕೊಂಡಲ್ಲಿ, ಇಲ್ಲೆಲ್ಲ ಕಿಸಿಯೋದು, ಅಲ್ಲಿ ತಾನೇ ಕಿಸಿಬೇಕು. ಇವನ್ ಕಳಿಸಿ. ನೀವು ಹೇಳ್ತಿರಲ್ಲ ನಮ್ಮ ಚಕ್ಕೋಣ್ಣನ ಚಕ್ರವರ್ತಿ ಹೆಸರು ಹೇಳಿ, ಮಿಥುನ್ ಚಕ್ರವರ್ತಿ ದೇವಿದಾಸ್ ಸೇಠ್, ಇವನ್ ಕಳಿಸಿ ಅಲ್ಲಿ ಭಾಷಣ ಹೊಡಿಲಿ. ಇವನ್ ಭಾಷಣಕ್ಕೆಲ್ಲ ಉದುರೋಗ್ಬಿಡ್ತಾರೆ. ಒಳ್ಳೆ ಸೊಳ್ಳೆ ಬತ್ತಿ ಎಸಿತ ಸೊಳ್ಳೆಗಳು ಉದುರೋಯ್ತಾವಲ್ಲ, ಇವನ್ ಭಾಷಣಕ್ಕೆ ಉದುರೋಯ್ತಾರೆ, ಕಳಿಸಿ ನೋಡೋಣ. ಅದೇ ಬಿಟ್ಬಿಟ್ಟು ಈ ಥರ ಕೆಲಸಕ್ಕೆ ಬಾರದ ಕಾಮೆಂಟ್ಗಳನ್ನ ಹಾಕ್ಬೇಡಿ. ನೆಕ್ಸ್ಟು ಅದೇ ನನಗೆ ಮತ್ತೆ ಫೋನ್ ಮಾಡ್ಬೋದು, ಇಲ್ಲಿಂದ ಬರುತ್ತೆ ಗೊತ್ತಿಲ್ಲ. ಆಲ್ರೆಡಿ ನನಗೆ ಚಂದ್ರಲೋಕದಿಂದ ಬಂದಿರುವ ಇವನ್ ಸುಳ್ಳುಗಳ ಬಗ್ಗೆ ಒಂದಷ್ಟು ನಮ್ಮ ಕಜಿನ್ ಸಿಸ್ಟರ್ ಹೇಳಿದ್ದಾರೆ. ಇನ್ನೂ ಬೇರೆ ಯಾವ್ಯಾವ ದೇಶದಿಂದ ಬರುತ್ತೋ ಗೊತ್ತಿಲ್ಲ. ಟೈಮ್ ಆಗಿದೆ, ಮತ್ತೆ ನಾಳೆ ಭೇಟಿಯಾಗೋಣ. ನಮಸ್ಕಾರ.